ಕರ್ನಾಟಕ ಭೂ ಕಬಳಿಕೆ ನಿಷೇಧ ತಿದ್ದುಪಡಿ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದರ ಮೇಲಿನ ಪ್ರಸ್ತಾವನೆಯನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುವುದು.
ಮಾನ್ಯ ಸಭಾಪತಿಯವರೇ, ಸದರಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸದನವನ್ನು ಕೋರುತ್ತೇನೆ. ಇದರಲ್ಲಿ ಭೂ ಕಬಳಿಕೆ ನಿಷೇಧ ಕಾಯ್ದೆ ತಂದಿರುವ ಉದ್ದೇಶ ಹೆಸರಿನಲ್ಲೇ ಎಲ್ಲರಿಗೂ ಕೂಡ ಗೊತ್ತಿದೆ. ಆದರೆ ನಾನು ಆಗಲೇ ಹೇಳ್ದಂಗೆ ಕಾಲ ರಂಗೋಲಿ ಕೆಳಗಡೆ ಚಾಪೆ ಕೆಳಗಡೆ ನುಗ್ಗೋ ಕಾಲ. ಕೆಲವು ಏನಾಗ್ತಾ ಇದೆ, ಬೆಂಗಳೂರು ಒಳಗಡೆ, ಬೆಂಗಳೂರು ಸುತ್ತಮುತ್ತ ತಹಶೀಲ್ದಾರರು, ಎ ಸಿ, ಡಿ ಸಿ ಏನಾದರೂ ಒಂದು ಭೂ ಕಬಳಿಕೆಯನ್ನು ತೆರವುಗೊಳಿಸುವಂಥ ಕಾರ್ಯ ಆರಂಭ ಮಾಡಿದಾಗ ಕೆಲವರು ನನ್ನಂಥವರು ಬುದ್ಧಿವಂತರು ಏನು ಮಾಡ್ತೀವಿ, ನಾನೇ ಇನ್ನೊಬ್ಬನ ಹಿಡಿದ್ಬಿಟ್ಟು ಲ್ಯಾಂಡ್ ಗ್ರಾಬಿಂಗ್ ಕೋರ್ಟಲ್ಲಿ ಒಂದು ಕೇಸ್ ತಗ್ಲಾಕ್ಬಿಡೋದು. ಅಲ್ಲಿ ತಗ್ಲಾಕ್ಬಿಟ್ರೆ ಆವಾಗ ಅಲ್ಲಿ ಕೋರ್ಟ್ ಸಬ್ ಮ್ಯಾಟ್ರ್ ಸಬ್ಜುಡಿಸ್ ಆದರೆ ತಹಶೀಲ್ದಾರರು, ಎ ಸಿ, ಡಿ ಸಿ ಏನು ಮಾಡೋಂಗಿಲ್ವಲ್ಲ. ಆವಾಗ ಅಲ್ಲಿ ಕೋರ್ಟಲ್ಲಿ ಅದು ಹೊರಗೆ ಬರಲಿಕ್ಕೆ ಇನ್ನೆಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ. ಸೊ ನಮ್ಮ ಕೆಲವು ಅಧಿಕಾರಿಗಳಿಗೂ ಇದೇ ಬೇಕು. ಸೊ ಎಲ್ಲ ಅಲ್ಲಿದೆ ಕೋರ್ಟಲ್ಲಿದೆ ಅಂತ. ಅದಕ್ಕೆ ಒಂದು ಸಿಂಪಲ್ ಏನು ಮಾಡ್ತಾ ಇದ್ದೀವಿ, ಅದೇ ಹೇಳಿದ್ದಾರೆ, ನಾನು ಕಣ್ಮುಂದೆ ನಡೆದಿದ್ದ ಉದಾಹರಣೆನೇ ಹೇಳ್ತಾ ಇದ್ದೀನಿ. ಈಗ ನಾವು ಹೇಳ್ಬೇಕಾದ್ರೆ, ಯಾಕಂದ್ರೆ ಇದು ಹೇಳೋದ್ರಿಂದ ಕೆಲವ್ರ ಮನಸ್ಸಿಗೆ ನೋವಾಗುತ್ತೆ. ಅದರಲ್ಲಿ ಒಬ್ಬೊಬ್ರು ಅಧಿಕಾರಿಗಳು ಮಾಡಿದವರು ಪಾಪ ಬೇರೆ ಅಧಿಕಾರಿಗಳಿಗೂ ಕೆಟ್ಟ ಹೆಸರು. ಆದರೆ ಅಧಿಕಾರಿಗಳು ಹೇಳ್ಕೊಟ್ಟು ಮಾಡಿಸೋರು ಇದ್ದಾರೆ, ಅಥವಾ ಹೇಳ್ ಅಧಿಕಾರಿಗಳು ಹೇಳ್ಕೊಡದೆ ಹೋದ್ರು ಮಾಡುವಂಥ ಬುದ್ಧಿವಂತರು ಸಮಾಜದಲ್ಲಿದ್ದಾರೆ. ಸೊ ಆ ಉದಾಹ ಅನುಭವದ ಆಧಾರದ ಮೇಲೆ ಏನು ಹೇಳ್ತಾ ಇದ್ದೀವಿ ಅಂದರೆ, ಎಲ್ಲಿ ಒತ್ತುವರಿ ತೆರವು ಪ್ರಕರಣವನ್ನ ತಹಶೀಲ್ದಾರರು, ಉಪವಿಭಾಗಾಧಿಕಾರಿ, ಜಿಲ್ಲಾಧಿಕಾರಿ ಕೈಗೆತ್ಕೊಂಡಿದ್ದಾರೆ, ಅವರು ಮುಗಿಯೋವರೆಗೆ ಆನಂತರ ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ ಅವರು ಕೇಸ್ ತಗೊಳ್ಬೋದು. ಇವ್ರದ್ದು ಲ್ಯಾಂಡ್ ಎವಿಕ್ಷ ಎನ್ಕ್ರೋಚ್ಮೆಂಟ್ ಎವಿಕ್ಷನ್ ಮಾಡ್ತಾ ಇರೋವಾಗ ಮಧ್ಯದಲ್ಲಿ where the process is initiated ಮಧ್ಯದಲ್ಲಿ ಕೇಸು ದಾಖಲು ಮಾಡಲಿಕ್ಕೆ ಬರೋದಿಲ್ಲ. ಒನ್ಸ್ ಅವ್ರು ಕಂಪ್ಲೀಟ್ ಮಾಡಿದ್ದು ಸರಿ ತಪ್ಪು ಅಂತ ಆಮೇಲೆ ನೀವು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಬಹುದು. ಇಲ್ಲಿ ಏನು ಉದ್ದೇಶ ಅಂದ್ರೆ ಇವ್ರನ್ನ ಡಿಸೇಬಲ್ ಮಾಡೋದಕ್ಕೋಸ್ಕರ ಹೋಗಿ ಅಲ್ಲಿ ಕೇಸ್ ತಗಲಾಕುವಂತ ಅದಕ್ಕೆ ಅವಕಾಶ ತೆಗೆದಾಕ್ತಾ ಇದ್ದೇವೆ. ಇದು ಆ, ಹಾಗಾಗಿ ಇದರಿಂದ ಒಂದು ಏನಂದ್ರೆ, ಪಾಪ ಕೆಲವು ಒಳ್ಳೆ ಉದ್ದೇಶ ಇದ್ದು ಅಧಿಕಾರಿಗಳು ಕೆಲಸ ಮಾಡುವಂಥವ್ರಿಗೆ ಅವ್ರಿಗೆ ಸ್ವಲ್ಪ ಮಾಡಲಿಕ್ಕೆ ಅಟ್ಲೀಸ್ಟ್ ಸ್ವಾತಂತ್ರ್ಯ ಸಿಗುತ್ತೆ. ಎರಡನೇದು, ಕೋರ್ಟ್ ತೋರಿಸಿ ಕೈ ತೊಳ್ಕೊಳ್ಳೋರಿಗೆ ನಿಂದೇ ಜವಾಬ್ದಾರಿ, ನೀನು ತಪ್ಪಿಸ್ಕೊಳ್ಳಾಗಿಲ್ಲ ಅಂತೇಳಿ ಅವ್ರ ಮೇಲೆ ಜವಾಬ್ದಾರಿ ನಿಗದಿ ಮಾಡಲಿಕ್ಕೂ ಕೂಡ ಸಾಧ್ಯ ಆಗುತ್ತೆ. ಇದನ್ನ ತಗೊಂಡು ಬಂದಿದ್ದೇವೆ. ಎರಡನೇದು, ಭೂ ಒತ್ತುವರಿ ಮಾಡಿದಂಥವ್ರ ಮೇಲೆ ಇಪ್ಪತ್ತೈದು ಸಾವಿರ ದಂಡ ಇದ್ದಿದ್ದನ್ನ ಐವತ್ತು ಸಾವಿರಕ್ಕೆ ದಂಡವನ್ನ ಏರಿಸ್ತಾ ಇದ್ದೇವೆ. ನಿಮಗೂ ಗೊತ್ತು ಆ ದಂಡ ಬಹಳ ಏನೋ ದೊಡ್ಡ ವಿಷಯ ಏನಲ್ಲ, ಆದರೂ ಕೂಡ ದಂಡವನ್ನ ಎರಡು ಪಟ್ಟು ಮಾಡ್ತಾ ಇದ್ದೇವೆ. ಮತ್ತು ಅದೇ ಏನು ಮಾಡೋಣ, ಆದರೆ ಕಾನೂನುಗಳು ಎಲ್ಲ ಕಾನೂನುಗಳಲ್ಲೂ ಹಿಂಗೆ ಯಾವುದೇ ದಂಡ ತೆಗೆದುಕೊಂಡ್ರೂ ಕೂಡ ಅದು ಬರೀ ಟೋಕನ್ ಆಗಿ ಉಳಿದು ಬಿಟ್ಟಿದೆ. ಹಾಗೆ ಕೊನೆಯದು ಇದರಲ್ಲಿ ಒಂದು ಸಣ್ಣ ತಿದ್ದುಪಡಿ ಏನಂದರೆ, ಅದನ್ನು ಅಪಾಯಿಂಟ್ ಮಾಡು ಅಲ್ಲಿ ಈ ಏನು ಈ ನಮ್ಮ ಭೂ ಕಬಳಿಕೆ ನ್ಯಾಯಾಲಯ, ವಿಶೇಷ ನ್ಯಾಯಾಲಯದಲ್ಲಿ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಳಗಿನ ಸಿಬ್ಬಂದಿಗಳು ಅವರನ್ನ ನೇಮಕ ಮಾಡುವಂತಹದ್ದು ಈಗ ಅವರ ಅದರ ಏನು ಆ, ಅಧ್ಯಕ್ಷರು ಅಂತ ಅಂದ್ರೆ chairman of the special court ಅಂತ ಇದೆ, ಅದನ್ನ ಗೌರ್ಮೆಂಟ್ ಅಪಾಯಿಂಟಿಂಗ್ ಅಥಾರಿಟಿ ಮಾಡ್ತಾ ಇದ್ದೇವೆ.
ಕೊಡಬೇಕಾ ಇಲ್ಲ ಮುಂದಕ್ಕೆ ಮೊದಲಿನ ಥರ ಮೊದಲಿನ ಹೇಳಲಿಲ್ಲಲ್ಲ.
ಇಲ್ಲ ಅಂದ್ರೆ ಏನಾಗುತ್ತೆ, ಅವರು ಹೈಕೋರ್ಟ್ ಸಿಬ್ಬಂದಿ ಅಂತ ಬಂದ್ಬಿಡುತ್ತೆ, ಇವರು ಆಕ್ಚುಲಿ ಗೌರ್ಮೆಂಟ್ ಸಿಬ್ಬಂದಿ ಅನ್ನೋದನ್ನ ಸ್ಪಷ್ಟೀಕರಿಸ್ತಾ ಇದ್ದೇವೆ. ಆ ತಿದ್ದುಪಡಿಗಳನ್ನು ತಗೊಂಡು ಬಂದಿದ್ದೇವೆ. ಇದಕ್ಕೆ ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಭೋಜೇಗೌಡರು.
ಇದರಲ್ಲಿ ಇದು ಭಾಳ ಒಳ್ಳೆ ಇದಿದೆ. ಬಟ್ ನಾನು ಭಾಳ ಸರಿ ಹೇಳಿದ್ದೀವಿ, ಈ ಲ್ಯಾಂಡ್ ಗ್ರ್ಯಾಬಿಂಗ್ ಲ್ಯಾಂಡ್ ಗ್ರ್ಯಾಬಿಂಗ್ ಬೇರೆ, ಒತ್ತುವರಿಯನ್ನು ಎನ್ಕ್ರೋಚ್ಮೆಂಟ್ ಬೇರೆ. ಆ ಗ್ರ್ಯಾಬಿಂಗು ಮತ್ತು ಎನ್ಕ್ರೋಚ್ಮೆಂಟನ್ನು ಎರಡನ್ನೂ ಒಟ್ಟಿಗೆ ತಂದಿರ್ತಕ್ಕಂಥದ್ದು ತಂದಿದ್ದಾರೆ. ಈಗಾಗಲೇ ತಂದಿರೋದು ಭಾಳ ನಮ್ಮಲ್ಲೇ ಎಲ್ಲ ಭಾಳ ದೊಡ್ಡ ದುರಂತ ಆಗಿದೆ. ಅಲ್ಲಿ ನಿಜವಾಗಿಯೂ ನಾನು ಜೀವನ ಮಾಡೋಕ್ಕೋಸ್ಕರ ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಅಲ್ಲಿ ಜಮೀನು ಇಟ್ಕೊಂಡು ನನ್ನ ಜ ನನ್ನ ದಿನನಿತ್ಯ ಜೀವನ ಮಾಡೋವನ್ನ ಇಲ್ಲಿ ಯಾರೋ ಕೆರೆ ಒತ್ತುವರಿ ಮಾಡಿದ್ದಾರೆ, ಬಿಲ್ಡಿಂಗ್ ಇದು ಮಾಡಿದ್ದಾರೆ ಅನ್ನೋದನ್ನ ಮಾಡಿದಾರಲ್ಲ, ಅವರಿಗೆ ಗ್ಲ್ಯಾ ಲ್ಯಾಂಡ್ ಗ್ರ್ಯಾಬಿಂಗ್ ಕರೀರಿ, ನಾವು ತೊಂದರೆ ಇಲ್ಲ. ಅವ್ರು ಇನ್ನೂ ಬೇರೆ ಯಾವ್ದಾರ ಆರು ಶಾದ ಇನ್ನೂ ಯಾವ್ದಾರ ಹೊರಡಿದ್ರೆ ಬೇಕಾದ್ರೆ ನೋಡಿ ಹುಡುಕಿ ಕರೀರಿ. ಬಟ್ ಅದು ಎಲ್ಲೋ ಒಂದು ಕಡೆ ತಹಶೀಲ್ದಾರರು ಒತ್ತುವರಿ ತೆರವು ಮಾಡೋದು ಅನ್ನೋದನ್ನ ಈ ಗ್ರ್ಯಾಬಿಂಗ್ ನಮ್ಮ ಹಳ್ಳಿ ತನಕ ತಂದರೆ ಪಾಪ ಅಲ್ಲಿ ಭಾಳ ಅಮಾಯಕರು ತೊಂದರೆಗೆ ಈಡಾಗ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಫಸ್ಟು ಈ ಗ್ರ್ಯಾಬಿಂಗ್ ಕಾನೂನನ್ನು ಟೂ ಹಂಡ್ರೆಡ್ ಪರ್ಸೆಂಟು ಬೆಂಗಳೂರೊಳಗೆ ಮತ್ತು ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ಅಲ್ಲಿ ನೀವು ರಿಗರಸ್ ಆಗಿ ನೀವು ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡಿ, ನಂತರ ನಮ್ಮ ಹಳ್ಳಿ ಕಡೆ ಬನ್ನಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
Suddi eighteen ಸದಾ ನಿಮ್ಮೊಂದಿಗೆ.